ನೋಡಿ ಗೈಸ್, ಇಲ್ಲಿಗ ಬರೀ ಕಾರ್ ತೊಳೆಯೋದೇ ಕೆಲಸ. ಸೊ ಇವಾಗ ನಮ್ಮ ಅತ್ತೆ ಮನೆಯಿಂದ, ಅಂದ್ರೆ ನಮ್ಮ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ನಮ್ಮ ಅತ್ತೆ ಟಿಫನ್ ತಿಂದಾನೆ ಕುತ್ಕೊಂಡಾರೆ. ಹಾಯ್ ಮಾಡು, ಬಾಯ್. ರೀ ಅತ್ತೆ ಹಾಯ್ ಮಾಡು ಅಂದ್ರೆ ಬಾಯ್ ಮಾಡ್ತೈತೆ. ಲಿರ್ಷ ಏನ್ ಮಾಡ್ತಾ ಇದೆಯಾ? ನೋಡಿ ಗೈಸ್, ಎಲ್ಲ ಹೆಂಗ್ ಕ್ಲೀನ್ ಮಾಡ್ತಾಳೆ. ನನ್ನ ಮಗಳೇ ಸಾಕು ಕ್ಲೀನ್ ಮಾಡಕ್ ಅಲ್ವೇನಪ್ಪ ಗಿಣಿ? ಹಾ ಪಾಪ, ಯಾರ್ದು ಕಾರು?
ಕಂದಮ್ಮ ಪಾಪ, ಓಯ್ ಓಯ್, ಅವು ಬೇಡ, ಇವನು ಉಜ್ಬ ಇಲ್ಲಿ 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 ಇವು
ಹಾ ಅಪ್ಪ ಮಗಳು ಫುಲ್ ಕ್ಲೀನಿಂಗ್, ನಂದೇನ್ ಬರೀ ಕುತ್ಕೊಳ್ಳೋದಷ್ಟೇ.
ಅವನು ಉಜ್ಬ ಸಾಕು.
ನಾನ್ ನಾನೇನೆ ರೀ, ನಾನೇನು ಉಜ್ಜಂಗಿಲ್ಲ ತಾನೆ, ಕುಕ್ಕಣದಷ್ಟೇ ನಂದು.
ಹಾಂ ಹಾಂ
ಇವರಿಬ್ರನ್ನ ಅಸಿಸ್ಟೆಂಟ್ಗಳನ್ನ ಇಟ್ಕೊಂಡಿದೀನಿ ನೋಡು ಕಾರ್ ಓಡ್ಸಕ್ಕೆ. ಇವರು ಮತ್ತೆ ಲಿರಿಷಾ, ಅಪ್ಪ ಎಲ್ಲ ಕ್ಲೀನ್ ಮಾಡೋರೆ.
ಕ್ಲೀನ್ ಮಾಡ್ರತಾವ್ ಮಾಡ್ಬೇಡಕಂದ.
ಬಾಯೆಲ್ಲ ಹಾಯ್ ಅನ್ನು. ಹೆಂಗಿದ್ಯಾ? ಯಾಕೆ ಇಷ್ಟತಕ ಬಂದಿಲ್ಲ ಬೆಂಗಳೂರಿಗೆ?
ಇನ್ನು ಹುಣ್ಸೆ ಹಣ್ಣು ಬೇರೆ ಹಿಡ್ದಿದ್ದೀವಿ, ಅದೆಲ್ಲ ಮುಗಿಸ್ಕೊಂಡು ಬೇಕಾದ್ರೆ ಅವಾಗ ಒಂದು ವಾರ ಹದಿನೈದು ದಿನ ಇದ್ದು ಹೋಗ್ತೀವಿ ಬಂದು.
ಹಾ ಹಾ ಹಂಗಾ? ಹ್ಮ್ ನೀಲಮ್ಮಜ್ಜಿನೂ ಬಂದೈತೆ ನಮ್ಮ ಅತ್ತೆ ಮನೆಗೆ. ಅಜ್ಜಿ ನಿಂಗೆ ಏನಾಗ್ಬೇಕು ಹೇಳು? ಅತ್ತೆ ಅಲ್ವಾ?
ಅತ್ತೆ ಆಗ್ಬೇಕು.
ಅತ್ತೆ. ಅಜ್ಜಿ ಹೆಂಗೈತೆ ರೊಟ್ಟಿ? ಹಾ, ಅವ್ರ ಮಗಂಗೋಸ್ಕರ ಅಕ್ಕಿ ರೊಟ್ಟಿ ಮಾಡಿರೋದು.
ಸೂಪರ್ ಸೂಪರ್. ಯಾಕ ಚಟ್ನಿ ಕಪ್ಪಗೈತಂತೆ ಖಾರ.
ಮಗಂಗೆ ಮಾಡಿರೋದು. ನಾನು ಹೇಳುವ ಮೆಣಸಿನ್ಕಾಯಿ ಹಾಕೋಣ ಕಣತ್ತೆ ಅಂತ. ಹ್ಮ್ ನೋಡಿ ನಮ್ಮ ತೋಟದ ಹತ್ರ ಹೋಗ್ತಾ ಇದ್ದೀವಿ ಇವಾಗ ಟಿಫನ್ ಮುಗಿಸ್ಕೊಂಡು.
ಗಾಯ್ಸ್, ನಂದೇ ತೋಟ ಗಾಯ್ಸ್, ನಂದೇ ತೋಟ.
ಹಾ ಇವಳ್ದೆ ಅಂತ ಈ ತೋಟ ಎಲ್ಲ.
ಎಲ್ಲಿ?
ಏನು? ಹ್ಞೂ
ನಾನು
ಇವ್ರು ಇಲ್ಲೂ ಫೋನ್ ಬಿಡಲ್ಲ. ಸಂತಪ್ಪ ಇಲ್ಲಿ ಏನಾದ್ ಕೈಲಿರೋದು?
ಹ್ಞೂ ಕಾಫಿ
ಕಾಫಿನ ಟೀನ ಕಷ್ಟ ಹೇಳು.
ಟೀ
ಇಲ್ಲಿ ನೋಡ್ಕೊಂಡ್ ಮಾತಾಡ್ರಿ.
ಟೀ ಟೀ
ಟೀನಾ?
ನೋಡಿ ಫ್ರೆಂಡ್ಸ್, ಕಾಲು ಕುಂಟ್ಕೊಂಡು ಹೋಗ್ತಿದ್ರು ಬಿಡಲ್ಲ.
ಮಕನೇ ತೊಳ್ದಿಲ್ಲ ಇವತ್ತಿನ್ನ ನಾನು,
ಅಯ್ಯೋ, ಯಾಕೆ ತೊಳೆಯಕ್ಕೆ ಹೋಯ್ತು ಹೇಳು?
ನಿಜ ಮಕ ತೊಳ್ದಿಲ್ಲ ಗೈಸ್ ಇವತ್ತು.
ಎಳ್ನೀರಲ್ಲಿ ಮಖ ತೊಳಿತೀನಿ ಅಂತ ಬಂದವಳೆ.
ಇವಾಗ ಎಳ್ನೀರ್ ಕುಡಿಬೇಕು. ಹಂಗೆ ನಮ್ಮ ಹಸುಗಳ್ನ ತೋರಿಸ್ತೀನಿ ಬರ್ರಿ. ಹೊಸ ಮತ್ತೆ ನಮ್ಮ ಮಾಮ ಏನ್ರಿ ಅದು ಶೆಡ್ ತರ ಮಾಡೈತೆ ಇಲ್ಲಿ. ಹ್ಮ್ ಎಲ್ಲಿ?
ಎಲ್ಲಿ ಅಲ್ಲ, ತೋಟದಲ್ಲಿ.
ತೋಟದ ಹತ್ರ ಇಲ್ಲಿ ತೋರಿಸ್ರಿ. ನಾನು ಕುಂಟದ ಏನ್ ತೋರಿಸ್ತೀಯ?
ಇಲ್ಲ ಇಲ್ಲ, ಈ ಕಡೆ.
ಇದೆಲ್ಲ ನಮ್ದೇ ತೋಟ. ಈಗ ಹೊಸತಾಗ ಹೊಸ ಮಾತಾಡ್ತೀನಿ ಅಂತ. ಯಪ್ಪ, ಅವ್ರ ಹೋಗಕ್ಕೆ ಭಯ ಆಗುತ್ತೆ ಸಂತು.
ಏನು ಮಾಡಲ್ಲ, ಏನು ಮಾಡಲ್ಲ.
ಬಾರಪ್ಪ.
ಅಲ್ಲಿ ನೋಡು, ಅದು ಅದು ತೋರಿಸ.
ಐ ಗೊತ್ತಲ್ಲ ರೀ, ಅದು ಎದ್ರಿ ಕಾಣ್ತಾವೆ ಅಂದ್ರೆ ರೂಢಿ ಇರಲ್ಲ ನೋಡು, ರೂಢಿ ಇರಲ್ಲ ನೋಡ್ಲಿ. ಬಾ ಅಲ್ಲಿ ನೋಡ್ರಿ, ಅಲ್ಲಿ ಅವಳನ್ನ ಭಯ ಪಡ್ಕೊಂತೀರ, ತೋರಿಸ್ರಿ ಇಲ್ಲಿ. ಅನ್ನ ಅನ್ನ ಬೇಕಾ? ಅನ್ನ ಬೇಕಾ ನಿಂಗೆ? ಅನ್ನ ಬೇಕಾ? ಹ್ಞೂ ಹೋಗೆ, ನೀನ್ ಯಾರೋ ಇವಾಗ ಬಂದಿದ್ಯಾ ಅಂತ ಸಂತು. ಹೋಗೆ, ನೀನ್ ಯಾರೋ ಇವಾಗ ಬಂದಿದ್ಯಾ. ನೋಡಿ ನಮ್ ಪ್ಯಾಲೇಸ್ ತೋರಿಸ್ತೀನಿ.
My palace. ನಮ್ಮ ಮಾಮ ಅಷ್ಟಪ್ಪ ಮನೆ ಇದ್ರು ಅಲ್ಲಿರಲ್ಲ, ಯಾವಾಗಲೂ ಇಲ್ಲೇ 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 ಇಲ್ಲೇ. ಏ ಎಷ್ಟು ಚೆನ್ನಾಗಿ ಮಾಡೈತೆ ಸಂತು. ವಾವ್, ನೋಡಿ ಇಲ್ಲಿ ಫುಲ್ ಎಲ್ಲ ಹಂಚಲ್ಲಿ ಹೆಂಚು ಬರುತ್ತಲ್ಲ, ಇದಾಗ್ತಿದ್ವಲ್ಲ. ಬಾರಿ ನಿಮಿಷ ನೋಡಿ, ಎಲ್ಲ ಸಖತ್ತಾಗಿ ಮಾಡೈತಿಲ್ಲ. ವಾವ್ ಸೂಪರ್, ಚೆನ್ನಾಗೈತೆ, ಚೆನ್ನಾಗಿ ಮಾಡತ್ತಲ್ಲ ಅಲ್ಲ ಲಿರಿಷಾ? ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಹಲೋ.
ಏ ಬಾರಪ್ಪ, ಹಂಗನ್ಬಾರ್ದು, ಬಾ ಹಂಗೆ. ತಾತ ನೋಡಿಲ್ಲ ಹಾಲೆಲ್ಲ ಹಾಕ್ತಾರೆ ನಮ್ಮ ಮಾವ, ಅದಕ್ಕೆ ನೋಡಿ ಹಾಲಿನ ಕ್ಯಾನು. ಸಂತು ಇವಾಗ ಎಷ್ಟು, ಒಂದು ಹದಿಮೂರು ಲೀಟ್ರಾ?
ಹ್ಞೂ
ಒಂದು ಹದಿಮೂರು ಲೀಟ್ರ್ ಹಾಲುಗಳೆಲ್ಲ ಕೊಡುತ್ತೆ. ಸೊ ಇವಾಗ ನಮ್ಮ ಮಾಮಂಗೆ ತಿಂಡಿ ತಗೊಂಬಂದಿದ್ದೀವಿ, ರೊಟ್ಟಿ ರೊಟ್ಟಿ ಅಲ್ವಾ.
ರೆಡಿ.
ಎಷ್ಟು ಇದೆಲ್ಲ ಮಾಡ, ಇದೆಲ್ಲ ನಮ್ಮ ಮಾಮನೇ ಮಾಡಿರೋದು, ಯಾರು ಕೆಲಸದವ್ರನ್ನೆಲ್ಲ ಏನು ಇಟ್ಬಿಟ್ಟು ಮಾಡಿಲ್ಲ. ಪ್ರತಿಯೊಂದು ಎಲ್ಲ ನಮ್ಮ ಮಾಮನೇ ಮನೆ ಕಟ್ಟಿರೋದು. ಅಲ್ಲ ಮನೆ ಅಂತೀನಿ ಅನ್ನೋದು, ಗುಡ್ಲು ಕಟ್ಟಿರೋದು. ಚೆನ್ನಾಗಿ ಮಾಡೈತೆ. ಈಗ ನಮ್ಮ ಮಾಮಂಗೆ ತಿಂಡಿ ಕೂಡ ನಾಳೆ ಬತ್ತೈತೆ ನಮ್ಮ ಮಾಮ. ಅಲ್ಲಿ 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 ನೋಡಿ, ಇದೆ ಎಲ್ಲ ನಮ್ಮ ತೋಟ ಎಲ್ಲ ನೋಡಿ, ಫುಲ್ ಇದೆಲ್ಲ ನಮ್ಮ ತೋಟನೇ. ಆ್ಯಂಡ್ ಇಲ್ಲಿ ಹಳ್ಸಿನ್ಕಾಯಿ ಕೂಡ ಇದೆ ನೋಡಿ. ಹಳ್ಸಿನ್ಕಾಯಿ ಎಲ್ಲ ಎಷ್ಟೊಂದು ಬಿಟ್ಟಿದೆ. ಹಳ್ಸಿನ್ಕಾಯಿ ಸಿಗುತ್ತೆ, ಬಾಳೆಕಾಯಿ ಸಿಗುತ್ತೆ, ಆ್ಯಂಡ್ ಎಳ್ಳಿಕಾಯಿ ಸಿಗುತ್ತೆ, ಏನು ಬೇಕೋ ಎಲ್ಲ ಸಿಗುತ್ತೆ. ನಾನು ನೋಡಿ ಗೈಸ್ ಹೆಂಗಿದ್ದೀನಿ ಅಂದರೆ ಮಖನೂ ತೊಳೆದಿಲ್ಲ, ಹಂಗಿದ್ದೀನಿ. ಮಖ ತೊಳೆದಿಲ್ಲ ಏನಿಲ್ಲ, ಹಿಂಗೆ ನಾನು ಹಳ್ಳಿಗೆ ಬಂದರೆ ಇರೋದು. ನೋಡಿ ಇಲ್ಲಿ ಎಳ್ಳಿ ಗಿಡ ಇದೆ. ಇದು ಒಂದು ವ್ಲಾಗ್ ಮಾಡಿದ್ದೆ, ನೀವು ಯಾರಾದರೂ ನನ್ನ ಹಳೆ ಸಬ್ಸ್ಕ್ರೈಬರ್ ಆಗಿದ್ದರೆ ಕಮೆಂಟ್ ಮಾಡಿ. ಹೋದ್ಸಲಿ ಎಳ್ಳಿಕಾಯಿ ಕಿತ್ಕೊಳ್ತಾ ಇದ್ನಲ್ಲ, ಆವಾಗ ಮಾಡಿದ್ದೆ. ನನ್ನ ಹಳೆ ಸಬ್ಸ್ಕ್ರೈಬರ್ಗಳಾದರೆ ಅವ್ರಿಗೆ ಗೊತ್ತಿರುತ್ತೆ. ಈ ಸಲ ಇನ್ನು ಪೀಚ್ ನೋಡಿ, ಇಲ್ಲಿ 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 ಇನ್ನೆಲ್ಲ ಇಷ್ಟಿಷ್ಟೇ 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 ಐತೆ. ಅದು ಇನ್ನೂ ಫುಲ್ಲು ಇಷ್ಟಪ್ಪ ಆಗಬೇಕು, ಆದರೆ ಉಪ್ಪಿನಕಾಯಿ ಹಾಕ್ಬೋದು. ಇಲ್ಲಿ ಇನ್ನೂ ಎಲ್ಲ ಹೂವು ಹೂವು ಇದೆಲ್ಲ ದಪ್ಪ ಆಗುತ್ತೆ, ಕಾ ಪೀಚಾಗಿ ಕಾಯಿ ಆಗುತ್ತೆ. ಸೊ ಅವಾಗ ಸೂಪರ್ವಾಗಿರುತ್ತೆ. ಇದು ನಮ್ಮ ನುಗ್ಗೆ ಗಿಡ, ನುಗ್ಗೆಕಾಯಿ ಎಲ್ಲ ಸಿಗುತ್ತೆ ನೋಡಿ. ಇಲ್ಲಿ ಇಲ್ಲಿ ತೋರಿಸಿ, ಅಲ್ಲಿ ತೋರಿಸಿ, ಮೇಲೆ ತೋರಿಸಿ. ಇಲ್ಲೇ ಇಲ್ವೇನ್ರಿ ನುಗ್ಗೆಕಾಯಿ ನಿನ್ನ ತಲೆ ಮೇಲೆ? ದಿನಿ ಅಣ್ಣ, ನಿನಗೆ ನುಗ್ಗೆಕಾಯಿ ಬೇಕಾ? ಫೋನಲ್ಲಿ ನಮ್ಮ ಅಣ್ಣ ಮಾತಾಡ್ತಾವನೆ, ಅವನಿಗೆ ಕೇಳ್ತಾ ಇದ್ದೀನಿ ನುಗ್ಗೆಕಾಯಿ ಬೇಕಂತ. ನಿಮಗೂ ಬೇಕಾ ಫ್ರೆಂಡ್ಸ್?
ನುಗ್ಗೆಕಾಯಿ ಬೇಕಾ ಅಂತ ಕೇಳ್ತಾವ.
ಅಣ್ಣ ಆಯ್ ಮಾಡು ಹಂಗೆ ಎಲ್ಲರಿಗೂ. ವ್ಲಾಗ್ ಮಾಡ್ತಾ ಇದ್ದೀನಿ,
ಹಾಂ,
ಆಯ್ ಮಾಡು ಎಲ್ಲರಿಗೂ.
ಯಾರನ್ನ ಲಾಗ್ ನೋಡ್ತಾ ಇದ್ರೆ ಇವನ್ಗೊಂದು ಹುಡುಗಿ ಹುಡುಗಿ ಕೊಡಿ.
ಯಪ್ಪ, ನಮ್ಮ ಅಕ್ಕ ಏನಾದ್ರು ಕೇಳಿಸ್ಕೊಂಡ್ರೆ ನನ್ನ ಪ್ರತಿ ವ್ಲಾಗು ನೋಡುತ್ತೆ.
ಕನ್ನಡ ಬರಲ್ವಲ್ಲ, ನೋಡುತ್ತಷ್ಟೇ, ಅದ್ರಲ್ಲಿರೋ ಸಾರಾಂಶ ಗೊತ್ತಾಗಲ್ವಿ.
ಇಂಥ ಫ್ರೆಂಡ್ಸು.
ಅದು ನಮ್ಮ
ನುಗ್ಗೆಕಾಯಿ ನುಗ್ಗೆಕಾಯಿ ಯಾರಿಗ್ ಬೇಕು? ಹಾ ನೋಡಿ, ಏ ಬಿದೋಯ್ತು ನಮ್ ಗಿಡದ ಕೀಳು. ಇನ್ನ ರೋಟಿ ಮ್ಯಾನ್ ಆಗಿದ್ದಾರೆ ಇವರು, ರೋಟಿ ಮ್ಯಾನ್. ಅವಳು ನೋಡಿ ಅಲ್ಲಿ ಹೊಟ್ಟೆ ಮ್ಯಾನ್ ಆಗೋಳು, ಹೊಟ್ಟೆ ಬಿಡ್ಕೊಂಡು ಹೊಟ್ಟೆ ಬಿಡ್ಕೊಂಡು ಹೊಟ್ಟೆ ಬಿಡ್ಕೊಂಡು. ಇನ್ನ ಅಷ್ಟೊಂದು ಇಲ್ಲ, ಇನ್ನ ಇನ್ನ ಎಲ್ಲ ಹೂವು ಆಗೈತೆ. ಅಲ್ಲೊಂದು ಬಂತು ಬಂತು ಬಂತು. ಎಸ್ ಆಯ್ಕ ಬರಲ್ಲ ಇರ್ಷ. ನೋಡಿ ನೋಡಿ ನುಗ್ಗೆಕಾಯಿ ನುಗ್ಗೆಕಾಯಿ ಯಾರಿಗ್ ಬೇಕು? ಇವ್ ಇನ್ನೂ ದಪ್ಪ, ಎಷ್ಟು ದಪ್ಪ. ಹಾಂ ಹಿಡ್ಕೊಂಡು ಎಲ್ಲರಿಗೂ ತೋರ್ಸು ಫ್ರೆಂಡ್ಸ್ಗೆ.
ನೋಡಿ ಗಾಯ್ಸ್,
ಹಾಂ ನೋಡಿ ಗೋಯ್ಸ್, ಹೊಟ್ಟೆ ನೋಡಿ ಗಾಯ್ಸ್, ಇವಳ್ದೆಲ್ಲ ಇವಳ್ದೆಲ್ಲ ಹೊಟ್ಟೆ ನೋಡಿ ಗಾಯ್ಸ್.
ಹೊಟ್ಟೆ ಇಳಿಸಿ, ಹೊಟ್ಟೆ ಇಳಿಸಿ ತೋರ್ಸು.
ನೋಡಿ ಗಾಯ್ಸ್, ಒಂದು ನುಗ್ಗೆಕಾಯಿ, ಒಂದು ನುಗ್ಗೆಕಾಯಿ.
ನೋಡಿ ಗಾಯ್ಸ್ ಲಿರಿಷಿನ ಹೊಟ್ಟೆ. ಆ ಅವಳ್ದು ನುಗ್ಗೆಕಾಯಿ ಅಂತೀರಿ.
Drum stick.
Drum stick ಏನು ಹೇಳೋದು ಪಾಪ?
ರಮ್ಸ್ಟಿಕ್, ರಮ್ಸ್ಟಿಕ್ ಕನ್ನಡದಲ್ಲಿ,
ಎಸ್ ಎಸ್ ಕನ್ನಡದಲ್ಲಿ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ನುಗ್ಗೆಕಾಯಿ.
ಇಂಗ್ಲೀಷ್ ಇಂಗ್ಲೀಷಲ್ಲಿ ಡ್ರಮ್ ಸ್ಟಿಕ್, ಆಮೇಲೆ ಇಂಗ್ಲೀಷಲ್ಲಿ ನುಗ್ಗೆಕಾಯಿ.
ಥೂ ನೋಡಿ ನೋಡಿ ಎಳ್ನೀರಲ್ಲಿ ಮುಖ ತೊಳೆಯೋದು ನೋಡಿ ನೋಡಿ ನೋಡಿ. ನನಗೊಂದು ಎರಡು ಕೊಡ್ರಿ, ಬೇಡ.
ಹ್ಮ್
ಆಚೆ ಉಚಿಕ.
ಹಾಂ ಹೇಳು.
ನಾವು ಸಿದ್ಧಗಂಗೆ ಜಾತ್ರೆಗೆ ಹೋಗ್ತಾ ಇದೀವಿ, ಸಿದ್ಧಗಂಗಾ ಜಾತ್ರೆಗೆ ಹೋಗ್ತಾ ಇದೀವಿ.
ಏ ನೀನು ಓವರಾಗ್ಬಿಡುತ್ತ. ಸಿದ್ಧಗಂಗೆ ಹಿಂದೆ ಕುಂಡ್ರಸ್ಕೊಂಡು ಸಿದ್ಧಗಂಗೆ ಜಾತ್ರೆ ಹೋಗ್ತಾ ಇದ್ವಿ.
ಏನಪ್ಪ ಹೇಳು.
ಲಿರ್ಷಾ ಕಾಲಲ್ಲಿ ಓದಿತಾರ?
ನಮ್ಮ ಅಜ್ಜಿ ತಾತ ಬರ್ತಾ, ನಮ್ಮ ಅಜ್ಜಿ ತಾತ ಬಂದಿದ್ದಾರೆ.
ಬಂದಿದ್ದಾರೆ
ಹಾಂ
ನಮ್ಮ ನಮ್ಮ ಪ್ರೇಮಜ್ಜಿನ ಮನೆಗೆ ಬಂದಿರೋದೆ.
ಹಾಂ
ನಮ್ಮ ನಮ್ಮ ಅಮ್ಮಜ್ಜಿನ ಮನೆಗೆ ನಮ್ಮ ತಾತನು ತಾತನು ಬಂದಿದ್ದಾರೆ.
ಹ್ಞೂ
ನಾನು ಬಂದಿದ್ದೆ, ಅಪ್ಪನು ಅಲ್ಲ ತಡಿ, ಅಮ್ಮನು ಬಂದೈತೆ, ಅಪ್ಪನು ಬಂದ.
ಈಗ ಎಲ್ಲಾರ್ಗೂ ಗೊತ್ತಾಯ್ತು ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಹೇಳು. ಹ್ಞೂ
ಅಪ್ಪ ಡ್ರೈವಿಂಗ್ ಮಾಡ್ತೈತೆ, ಅಮ್ಮ ಕುತ್ಕೊಳ್ಳೈತೆ,
ಅಮ್ಮ ಏನ್ ಮಾಡ್ತೈತೆ?
ಅಮ್ಮ ವ್ಲಾಗ್ ಮಾಡ್ತೈತೆ.
ಹ್ಮ್ ಇವಾಗ ನೀನ್ ಯಾರಿಗೆ ಇಷ್ಟೆಲ್ಲ ಹೇಳಿದ್ದು?
ಫ್ರೆಂಡ್ಸ್ಗೆ
ಹ್ಮ್ ಗುಡ್ ಗರ್ಲ್. ಇವಾಗ ಜಾತ್ರೆಗೆ ಹೋಗ್ಬಿಟ್ಟು ಸಿಗೋಣ ಅಂತ ಹೇಳು.
ಚಾಚಾ ಹೋಗು ಸಿಗೋಣ, ಬಾಯ್ ಬಾಯ್.
ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ?
ಜಾತ್ರೆಗೆ ಹೋಗ್ಬಿಟ್ಟು ಸಿಗೋಣ, ಸಿದ್ದರಾಮ ಜಾತ್ರೆಗೆ ಬಾಯ್.
ಆ ಯಾವ ಜಾತ್ರೆ?
ಸಿದ್ಧಗಂಗಾ ಜಾತ್ರೆ,
ಸಿದ್ದರಾಮ ಸಿದ್ದರಾಮ
ಸಿದ್ದರಾಮ ಅಲ್ಲ, ಸಿದ್ಧಗಂಗಾ ಜಾತ್ರೆ.
ಸಿದ್ಧಗಂಗಾ ಜಾತ್ರೆಗೆ.
ನಿಧಾನ ಕೇಳು.
ಸಿದ್ದರಂಗ ಜಾತ್ರೆಗೆ bye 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 bye.
ಕಚ್ಕೊಂಡ್ ಮುತ್ಕೊಡ್ಬೇಕು ಕಣೆ ಅವರು.
ಅದೇನು ಹೇಳ್ತಿದ್ದಲ್ಲ ಹೇಳು, ಏನೋ ಹೇಳ್ತಿದ್ದಲ್ಲ. ಸಿದ್ಧಗಂಗೆ ಜಾತ್ರೆ. ಓ ವಿರೂಪಣ್ಣ ಅವರು ಎಂಟ್ರಿ ಎಂಟ್ರಿ ಕೊಟ್ಬಿಟ್ರು ಇವಾಗ ಸಿದ್ಧಗಂಗೆ ಜಾತ್ರೆಗೆ.
ಜಾತ್ರೆದು ಜಾತ್ರಾ ಮಹಾ ಹುಡುಗ.
ಯಾರಮ್ಮ ಯಾರಮ್ಮ ಅವರು? ಯಾರ ಫ್ರೆಂಡು? ಅಪ್ಪಾಜಿ ಫ್ರೆಂಡ್. ಹೊಡಿತೀಯಲ್ಲಮ್ಮ. ಇವರು ಎಕ್ಸಿಬಿಷನ್ ನೋಡ್ಲೇಬೇಕಂತೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದಾರೆ ಇವರು. ಸಂತು ಎಕ್ಸಿಬಿಷನ್ ನೋಡ್ಬೇಕಾ?
ಹಾ, ಅಲ್ಲಿ ಹೋಗಿ ನೋಡ್ಕೊಳೋದ್ ಬಿಟ್ಟು ಇವ್ರು ಇಲ್ಲ ಇಲ್ಲ.
ಅಯ್ಯೋ ದೇವ್ರೇ, ಬಿಡಪ್ಪ ಆಯ್ತು.
ಅದೇ ವೇಳೆ ನೂರಾರು ಜನ ಪುರುಷ ಮಹಿಳೆಯರು ಸದ್ಗುರುವ ದರ್ಶನಾಶಿಷವ ಪಡೆಯಂತೆ ತಾವು ಬದಿಯಲ್ಲಿ. ಆಶ್ಚರ್ಯ ಆಯ್ತು. ಏನಿದು, ಬುದ್ಧಿಯವರ ಪಾದ ಹಿಡಿದು ಈ ತಾಯಿ ಯಾಕೆ ಬರ್ತಾಳೆ? ಬುದ್ಧಿಯವರು ಅಂದ್ರೆ, ಯಾಕಮ್ಮ ಏನಾಯ್ತು ಹೇಳು, ಹೇಳಮ್ಮ ಏನಾಯ್ತು, ಏನ್ ತ್ರಾಸ ಆಯ್ತು ನಿನಗೆ ಅಂದ್ಬಿಟ್ಟು.
ಸಂತು ತೆಗಿ ಪ್ಲೀಸ್, ಅದ್ ಬೇಕು. ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು, ಅದ್ ಬೇಕು
ಅಲ್ಲಿ ಏನ್ ತಕ್ಕಂತೆ ಬಾರೆ, ಅವ್ರು ಅದೇನೋ ಮಾಡ್ತಾ ಇದ್ರಲ್ ಬಾ ಸುಮ್ನೆ.
ಪ್ಲೀಸ್. ಚೆನ್ನಾಗೈತೆ ನೋಡಿ ಗೈಸ್, ಎಂತ ಗಂಡ, ಚಿಕ್ಕ ಗಂಡ.
ಆ ಲೈಟಿಂಗ್ಸ್ ಅಲ್ಲಿ ನಿನ್ ನಿನ್ ಮಕ ಅಲ್ಲೇನ್ ಕಾಣಲ್ಲ ಅಲ್ಲಿ. ಹ್ಮ್ ಎಲ್ಲ ಹೋಗ್ತಾರ ಮತ್. ಹಾ, ಸಾಕ್ ಸಾಕು. ನೋಡಿ ಆಯ್ತು. ಇನ್ನ ಎಕ್ಸಿಬಿಷನ್ ಒಳಗಡೆ ಹೋಗೇ ಇಲ್ಲ. ಏನೇನೋ ಪಾತ್ರೆ ಎಲ್ಲ ನೋಡ್ತಾರೆ.
ರೀ, ಒಂದ್ ಕಾಫಿ ಕಾಯ್ಸೋದ್ ಕೊಡ್ಸಿ.
ಅಲ್ಲೆಲ್ಲೂ ಸ್ಟೀಲ್ ಅಂಗಡಿ ನಿಂಗಿಲ್ಲ ಬೆಳ್ಳಾವಿಲಿ.
ಅಲ್ಲ, ಟೀ ಕಾಯ್ಸೋದು
ಹಾ, ಅಯ್ಯೋ ಬಿಡ್ರಿ, ಎಲ್ಲ ತಗೊಂಡು ಹಿಂಗ್ ಬ್ಯಾಗ್ ಹಾಕೊಂಡು ಹಿಂಗ್ ಹಿಡ್ಕೊಂಡು ಅದ್ರೊಳಗೆಲ್ಲ ಓಡಾಡ್ ಬರ್ರಿ.
ಆ ಕಡೆಯಿಂದ ಅಂತೆ ಬರ್ಬೇಕಾರೆ.
ಹ್ಮ್, ಮಾಡಕ್ ಕೆಲ್ಸ ಇಲ್ಲ. ಕಳ್ರು ನೋಡಿ, ಟಿಕೆಟ್ ತಗೊಂಡೆ ಬಂದಿದ್ದಾಳೆ ಇವಳೆ. ಇವಳೆ ಟಿಕೆಟ್ ತಗೊಂಡಂಗ್ ಬಂದಿರೋದು, ಟಿಕೆಟ್ ತಗೊಂಡಿಲ್ಲ ಅವಳು.
ಕಡೆ ಒಂದು ಬಿಲ್ಡಿಂಗ್ ಬರಲ್ಲ. ಬಟ್ ನಾವು ಒಂದು ವ್ಯಕ್ತಿತ್ವ ಬೆಳೆಸ್ಕೋಬೇಕಾದ್ರೆ ಅಮೆರಿಕ ದೇಶದಲ್ಲೂ ನಾನೂರು ವರ್ಷ ಹಳೇದಾದ ಮರ ಇರುತ್ತೆ. ಎಂತ ಬಿರುಗಾಳಿ ನೀರುಗಲ್ಲಿಗೂ ಬಿದ್ದಿರಲ್ಲ, ಒಂದಿನ ಬಿದ್ದೋಗಿರುತ್ತೆ, ಸಭೆ ಮಾಡ್ತಾರೆ, ಕೀಟಗಳು ಬೀಳಿಸ್ಬಿಟ್ಟಿರ್ತವೆ.
ನೋಡಿ ಫ್ರೆಂಡ್ಸ್, ಏನ್ ಓದ್ ದಬಾಕ್ತಾರೋ ಗೊತ್ತಿಲ್ಲ.
ಮನಸ್ಸಲ್ಲಿ ಚಿಂತೆಗಳು, ಚಿಂತೆಗಳು ಬರ್ದಂಗೆ ನಾವು ಮನಸ್ಸನ್ನ ದಿಟ್ಟವಾಗಿ ಬಿದ್ರೂ ಕೂಡ ಪ್ರಪಾತದಿಂದ ಮೇಲೆ ಬರೋದಂಗೆ ಸಣ್ಣ ಸಣ್ಣ ಉದಾಹರಣೆಗಳು ಬ್ಯೂಟಿಫುಲ್.
ಬುಕ್ ತಗೊಂಡ್ ಬಂದು
ನಾನು ಇಲ್ಲಿ ನೂರಾರು ನೂರಾರು ಬುಕ್ ಜೇನುಗೂಡು ಕಟ್ಕೊಂಡು.
ಒದೆ ಕೊಡ್ತೀನಿ ನಾನು. ಅಲ್ಲೋಡಲ್ಲ, ಸಾಲು ಮರದ ತಿಮ್ಮಕ್ಕಂತ ಓಡೋಗ್ತಾಳೆ. ಜಿಂಕೆ ಎಲ್ಲ ಆನೆ ಎಲ್ಲ ಮೇಯ್ತಾವೆ. ಹ್ಮ್, ಎಲ್ಲ ಅಲ್ಲಿ ಒಳಗಡೆ ಹೋಗ್ತಾವೆ ನೋಡಿ. ಹಾ.
ಏನು ಆಗಲ್ಲ. ಗುಡ್ಡು ನಗ್ಬೇಕು.
ಈಗಲೇ ಸ್ಟಾರ್ಟ್ ಮಾಡ್ಬಿಡು.